ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇದು ನಮ್ಮ ಏರಿಯಾದಲ್ಲಿ ಐವತ್ತನೇ ವರ್ಷದ್ದು ಅಣ್ಣಮ್ಮಂದಿದು. ಎಲ್ಲರೂ ನಾವು ಶುಕ್ರವಾರ ಅವತ್ತು ಪೂಜೆ ಮಾಡ್ಕೊಂಬರೋಣ ಅಂತ ಎಲ್ಲ ಹೋಗ್ತಾ ಇದ್ದೀವಿ. ನಾನು, ನನ್ನ ಮಗಳು, ನನ್ನ ಅಣ್ಣನ ಮಗಳು, ನನ್ನ ಮಗ, ನಮ್ಮಮ್ಮ, ನನ್ನ ತಂಗಿ ಎಲ್ಲ ಹೋಗ್ತಾ ಇರ್ತೀವಿ. ಪೂಜೆ ಸಾಮಾನು ತೊಗೊಂಡು ಇನ್ನು ಸಾಯಂಕಾಲ ಆಗಲ್ಲ, ಆರತಿ ಎತ್ಕೊಂಡು ಹೋದಾಗ ಪೂಜೆ ಮಾಡೋಕ್ಕೆ ರಶ್ ಇರುತ್ತೆ ಅಂತ ಈಗಲೇ ಎಲ್ಲ ಫ್ರೀಯಾಗಿರುತ್ತೆ ಅಂತ ಪೂಜೆ ಮಾಡ್ಸೋಕೆ ಹೋಗ್ತಾ ಇರ್ತೀವಿ. ಐದು ದೇವ್ರು ಕರೆಸಿರ್ತಾರೆ. ಪೂಜೆ ಮಾಡಿಕೊಂಡು ಐದು ದೇವ್ರಿಗೂ ಮಡ್ಲಕ್ಕಿ ಸೀರೆ ಎಲ್ಲ ಕೊಟ್ಬಿಟ್ಟು, ಅಂದರೆ ಪೂಜೆ ಎಲ್ಲ ಮುಗಿಸ್ಕೊಂಡು ಬರ್ತೀವಿ. ಆಮೇಲೆ ಅಲ್ಲಿ ಜಾನಪದ ಸಾಂಗ್ ಹಾಡೋರನ್ನ ಕರೆಸಿರ್ತಾರೆ. ಮತ್ತು ಅವರು ಇನ್ಸ್ಟಾದಲ್ಲೂ ಇದೆ, ಅವ್ರದ್ದು ಯೂಟ್ಯೂಬಲ್ಲೂ ಇದೆ. ತುಂಬ ಚೆನ್ನಾಗಿ ಹಾಡು ಹೇಳ್ತಾರೆ. ಅದನ್ನು ಸ್ವಲ್ಪ ಹೊತ್ತು ಕೇಳಿಸ್ಕೊಂಡು ನಾನು ನಿಂತಿದ್ದೆ.
ಗಂಧದ ಮಳೆಗೆ ನಾಮದ ಕೊಳತುಂಬಿ, ಗಂಧದ ಮಳೆಗೆ ನಾಮದ ಕೊಳತುಂಬಿ.
ನಾನು ಇವ್ರ ಫಾಲೋವರ್ಸ್ ನಾನು ಇನ್ಸ್ಟಾದಲ್ಲಿ. ಅಂದರೆ ತುಂಬ ಚೆನ್ನಾಗಿ ಹಾಡು ಹೇಳ್ತಾರೆ. ಮಾದೇಶ್ವರಂದಂತೂ ತುಂಬ ಖುಷಿಯಾಗತ್ತೆ ಕೇಳೋಕ್ಕೆ. ನೆಕ್ಸ್ಟು ಸಾಯಂಕಾಲ ಆರು ಗಂಟೆಗೆ ಆರತಿ ಎತ್ಕೊಂಡು ಹೋಗಬೇಕು. ಅಂದರೆ ಎರಡು ದೇವ್ರಿಗೆ ಇಲ್ಲಿ ಕಾ ಅಣ್ಣಮ್ಮನ ತೊಗೊಂಡೋಗ್ತೀವಿ. ಇನ್ನೊಂದು ನಮ್ಮ ಏರಿಯಾದಲ್ಲಿ ಕಾಳಮ್ಮ ಇದೆ, ಅಲ್ಲಿ ಅಲ್ಲಿಗೆ ತೊಗೊಂಡು ಹೋಗ್ಬೇಕು ಸೆಕೆಂಡ್ ಟೈಮು. ಈಗ ನನ್ನ ತಂಗಿ, ನನ್ನ ಮಗಳು, ನನ್ನ ಮಗ ಎಲ್ಲ ಹೋಗ್ತಾ ಇದ್ದಾರೆ ಆರತಿ ತೊಗೊಂಡು. ಅಂದರೆ ಏನಿಲ್ಲ ಅಂದರೂ ಒಂದು ಒಂದು ಸಾವಿರ ಅಷ್ಟು, ಒಂದು ಸಾವಿರದೊಳಗಡೆ ಅಷ್ಟು ಆರತಿಗಳು ಹೋಗುತ್ತೆ. ಎಲ್ಲ ರೋಡ್ಗಳಿಂದನೂ ಆರತಿಗಳು ಹೋಗುತ್ತೆ. ಮತ್ತು ಇನ್ನೊಂದು ಏನಂದರೆ, ನಮ್ಮ ವಠಾರದಲ್ಲಿ ಒಂದು ಫಂಕ್ಷನ್ ಇತ್ತು, ಮದುವೆ, ಅದಕ್ಕೆ ಚಪ್ಪರ ಎಲ್ಲ ಹಾಕಿದ್ರು ನೋಡಿ. ಇದು ನಮ್ಮ ರೋಡ್ದು. ಪ್ರತಿ ಒಂದು ಮೇಲ್ಗಡೆ ಸಿಕ್ಸ್ ರೋಡಿಂದನೂ ಬರುತ್ತೆ, ಆರು ರೋಡಿಂದನೂ ಬರುತ್ತೆ. ಇಷ್ಟು ಆರತಿ ಹೋಗುತ್ತೆ ಅಂದರೆ ಏನಿಲ್ಲ ಅಂದರೂ ಒಂದು ಎಂಟುನೂರಿಂದ ಎಂಟುನೂರಷ್ಟು ಆರತಿಗಳು ಸೇರಿರುತ್ತೆ. ಅಷ್ಟು ಚೆನ್ನಾಗಿರುತ್ತೆ ನೋಡೋಕೆ, ಊರಬ್ಬದ ಥರ. ಇದೊಂದು ರೋಡ್ ಸ್ಟಾಪ್ ಮಾಡ್ತಾರೆ, ನೆಕ್ಸ್ಟ್ ರೋಡ್ ಕರ್ಕೊಂಬರ್ತಾರೆ. ಆಮೇಲೆ ಇದು ನೆಕ್ಸ್ಟ್ ಡೇದು ನಾನು ಅಂದರೆ ನೆಕ್ಸ್ಟ್ ಡೇ ಇದನ್ನು ಮೆರವಣಿಗೆ ಕರ್ಕೊಂಬಂದಿರ್ತಾರೆ ದೇವ್ರನ್ನ. ನಾವು ಅದೇ ನಮ್ಮ ವಠಾರದಲ್ಲಿ ಒಂದು ಮದುವೆ ಇತ್ತು ಅಂದ್ನಲ್ಲ, ಅವ್ರದ್ದು ಮದುವೆಗೆ ಹೋಗಿ ಬಂದು ನೈಟು ಮೆರವಣಿಗೆ ಹೋಗ್ತಾ ಇರುತ್ತೆ ನಮ್ಮ ಮನೆ ಮುಂದೆ. ಇರು ಅಂದ್ಬಿಟ್ಟು ಹೋಗಿ ನೋಡೋಣ ಅಂದ್ಬಿಟ್ಟು ನೋಡ್ತಾ ಇರ್ತೀವಿ.
ಆಮೇಲೆ ಇದು ಐವತ್ತನೇ ವರ್ಷದಲ್ವ, ತುಂಬ ಗ್ರ್ಯಾಂಡಾಗಿ ಮಾಡಿದ್ರು. ಮತ್ತು ಐದು ದಿವಸ ಕೂಡಿಸಿದ್ರು. ಮಂಗಳವಾರ ಕರ್ಕೊಂಬಂದರು, ಭಾನುವಾರ ಬಿಟ್ಟರು ದೇವ್ರನ್ನ. ಅಂದರೆ ಪ್ರತಿ ವರ್ಷವೂ ಹಿಂಗೆ ಮಾಡೋದು. ಅಂದರೆ ಏನಂದರೆ ಈ ವರ್ಷ ನಮ್ಮ ಅಣ್ಣ ಸೇರಿದ್ದ, ದೊಡ್ಡಮ್ಮನ ಮಗ. ನಮ್ಮ ಮಾವದಿರೆಲ್ಲ ಇರೋರು, ನಮ್ಮ ಮಾವದಿರು ಡ್ರಾಪ್ ಆದರು. ಈಗ ನಮ್ಮ ಅಣ್ಣ ಸೇರ್ಕೊಂಡಿದ್ದ ಈ ವರ್ಷ, ಅದರಿಂದ ಗ್ರ್ಯಾಂಡಾಗಿ ಆಗಿದೆ ನಮ್ಮ ಅಣ್ಣನಿಂದ ಅನ್ಸುತ್ತೆ ನನಗೆ. ಅವ್ರಿಗೆಲ್ಲ ಅಷ್ಟೊಂದು ಐಡಿಯಾ ಇಲ್ಲ, ಯಾಕಂದರೆ ಹಳುಬ್ರು ಅವರು, ತುಂಬ ಏಜ್ ಆಗಿದೆ. ಅವ್ರುಗಳು ನಡ್ಸ್ಕೊಂಬಂದರು. ಅವ್ರಿಗೂ ಇದರಿಂದ ಇದು ಲಾಸ್ಟ್ ವರ್ಷ ಅಲ್ವಾ, ನಮ್ಮ ಅಣ್ಣ ಹೋಗಿ ತುಂಬ ಇದನ್ನೆಲ್ಲ ತುಂಬ ಚೆನ್ನಾಗಿ ಮಾಡಿಸಿದ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.